ಸಾಂಸ್ಕೃತಿಕ ನಗರಿ ಮೈಸೂರಿನ ಕಲಾಮಂದಿರದ ಆವರಣದಲ್ಲಿ ನಡೆದ ರಾಷ್ಟ್ರೀಯ ರಂಗೋತ್ಸವ ಕಾರ್ಯಕ್ರಮಕ್ಕೆ ಹಿರಿಯ ಸಾಹಿತಿ ಹಾಗೂ ನಾಟಕಕಾರ ಡಾ ಕೆವೈ ನಾರಾಯಣಸ್ವಾಮಿ ನಿನ್ನೆ ಚಾಲನೆ ನೀಡಿದರು. ಈ ಸಂದರ್ಭದಲ್ಲಿ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಜಂಟಿ ನಿರ್ದೇಶಕರಾದ ವಿಎನ್ ಮಲ್ಲಿಕಾರ್ಜುನ ಸ್ವಾಮಿ ಮತ್ತು ಇಲಾಖೆಯ ಸಹಾಯಕ ನಿರ್ದೇಶಕ ಡಾ ಎಂವಿ ಸುದರ್ಶನ್ ಉಪಸ್ಥಿತರಿದ್ದರು.
I remember, or are you looking for me? Look at yourself. You look really disoriented.
ನಿಮಗೆಲ್ಲ ತಿಳಿದಿರುವ ಹಾಗೆ ನಾಟಕ ಅಂತ ಅನ್ನೋದು ಅತ್ಯಂತ ಆದಿಮವೂ ಮತ್ತು ಅತ್ಯಂತ ನವೀನವೂ ಆದಂಥ ಒಂದು ಕಲೆ.
ಬಳಿಕ ಡಾ ಕೆವೈ ನಾರಾಯಣಸ್ವಾಮಿ, ರಂಗಭೂಮಿಯು ಸಮಾಜ ಮತ್ತು ಮನುಷ್ಯನ ನಡುವಿನ ಬಿಕ್ಕಟ್ಟುಗಳನ್ನು ಪ್ರಸ್ತುತಪಡಿಸುವ ಒಂದು ವೇದಿಕೆಯಾಗಿದೆ.
ನಾಗರಿಕತೆಯಲ್ಲಿ ಅತ್ಯಂತ ಪುರಾತನವಾದ ಮತ್ತು ನಾಗರಿಕತೆಯಲ್ಲಿ ಅತ್ಯಂತ ಆಧುನಿಕವಾದ ಕಲೆ, ನಿತ್ಯವೂ ನಿರಂತರವೂ ಸಾಕಷ್ಟು ಹೊಸದಾಗ್ತಿರುವಂಥ ಯಾವುದಾದ್ರೂ ಒಂದು ಕಲೆ ಇದ್ದರೆ ಅದು ನಾಟಕ.
ನಾಗರಿಕತೆ ನವೀನತೆ ಜೊತೆಗೆ ನವೋದ್ಯಮದ ಪ್ರತಿರೂಪವಾಗಿದೆ.
ಸೊ ಹಂಗಾಗಿ ಇದಕ್ಕೆ ನವನವೋನ್ಮೇಷಣಿ ಶಾಲಿನಿ ಅಂತ ಒಂದು ಮಾತಿದೆ ಮೀಮಾಂಸೆಯೊಳಗೆ.
ರಂಗಭೂಮಿಯು ಸಮಾಜದ ವಿವಿಧ ಮಜಲುಗಳನ್ನು ಬಿಂಬಿಸುತ್ತದೆ ಎಂದು ಹೇಳಿದರು.
ಆ ಮೀಮಾಂಸೆಯ ನವನವೋನ್ಮೇಷಣಿ ಶಾಲಿನಿ ಅಂತಂದರೆ ಪ್ರತಿ ಕ್ಷಣವೂ ಹೊಸದಾಗ್ತಿರುವ ಮತ್ತು ಹೊಸ ರೀತಿಯಾದಂಥ ಅರ್ಥಗಳನ್ನು ಶೋಧಿಸ್ತಿರುವ, ಹೊಸ ರೂಪಗಳನ್ನು ಪಡ್ಕೊಳ್ತಾ ಇರುವಂಥ ಒಂದು ಸಾಮರ್ಥ್ಯವಿರುವಂಥ ಒಂದು ಕಲೆಯ ಒಂದು ಪ್ರಯಾಣ. ಅಂತಹ ಒಂದು ಕಲೆ ಇದು ನಾಟಕ.
ಹಿರಿಯ ಸಾಹಿತಿ ಪ್ರೊಫೆಸರ್ ಜಿಎಸ್ ಸಿದ್ದರಾಮಯ್ಯ, ರಂಗಭೂಮಿ ಕಲೆಯಲ್ಲಿ ನಿಸರ್ಗ ತತ್ವ ಹಾಗೂ ಪಂಚಭೂತಗಳು ಅಡಗಿವೆ.
ನಾಗರಿಕತೆ ಅಂತ ಯಾಕೆ ಹೇಳ್ತೀವಿ ಪ್ರತಿಯೊಂದು ಕಥೆಯಲ್ಲೂ ಕೂಡ, ಪ್ರತಿಯೊಂದು ಕಥೆಯಲ್ಲೂ ಭಾವನೆ ಇದೆ.
ಮನುಷ್ಯನ ಧರ್ಮವನ್ನು ನಿಸರ್ಗದತ್ತ ಕೊಂಡೊಯ್ಯುವುದು ಹಾಗೂ ಮಾನವೀಯತೆಯನ್ನು ಎತ್ತಿ ಹಿಡಿಯುವುದು ರಂಗಭೂಮಿಯ ಮನೋಧರ್ಮವಾಗಿದೆ ಎಂದು ಅಭಿಪ್ರಾಯಪಟ್ಟರು.
ಅವೆಲ್ಲವೂ ಕೂಡ ನಾಗರಿಕತೆಯ ಭಾವನೆ. ಸಂಸ್ಕೃತಿ ಎಂಬ ಕಲೆಯ ಸ್ಥಾನ ಹೆಚ್ಚಿದ್ದಾರೆ. ಅದರ ಬಗ್ಗೆ ನಾರಾಯಣ ಸ್ವಾಮಿ ಅವರು ಹೇಳಿದ್ದಾರೆ. ನಮ್ಮ ರಂಗಭೂಮಿ ಅನಾದಿ ಕಾಲದಿಂದಲೂ ಕೂಡ ಇಲ್ಲಿನವರೆಗೂ ಅವ್ಯಾಹತವಾಗಿ ನಡ್ಕೊಂಡು ಬಂದಿದೆ. ಜಗತ್ತಿನೊಳಗೆ ವಿವಿಧ ರೀತಿಯ ರಂಗಭೂಮಿಗಳಿದ್ದಾವೆ. ಆದರೆ ಆ ಎಲ್ಲವುಗಳ ಉದ್ದೇಶ ಏನು ಅಂತಂದರೆ ಮನುಷ್ಯನ ಕೇಡನ್ನು ನಿವಾರಿಸುತ್ತಾ ಮನುಷ್ಯತ್ವದ ಕಡೆಗೆ ಮನುಷ್ಯನ ಮನಸ್ಸನ್ನು ಬೆಳೆಸುವುದರ ಕಡೆಗೆ ಅದು ತುಡಿತಕ್ಕಂಥದ್ದು.